Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇಲ್ಲಿ ಭ್ರಮರ ತುಂಬಾ ತರಲೆ ಮಾಡ್ತಾ ಇದ್ದಾಳೆ. ಇದು ಸಣ್ಣ ಕ್ಲಿಪ್ಪಿಂಗ್ನ ನಾನು ಇಲ್ಲೇ ಆ್ಯಡ್ ಮಾಡಿದೆ. ನೈಟ್ ಮಲ್ಕೋಬೇಕಾದ್ರೆ ಎಷ್ಟು ತರಲೆ ಮಾಡ್ತಿದ್ದಾಳೆ ನೋಡಿ. ನಾನು ವೀಡಿಯೋ ಮಾಡ್ತಾಯಿದ್ದೆ, ಮ್ಯಾಮ್ಗೆ ತೋರಿಸ್ತೀನಿ ನೋಡು ನಿಮ್ಮ ಮ್ಯಾಮ್ಗೆ, ನೀವು ಮಲ್ಕೊಂಡೇ ಇದ್ದರೆ ಅಂತ ಹೇಳಿ.
Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ.
ಗಂಧ ಹಚ್ಚು.
ಹಾಯ್ ಮಾಡು,
ಹಾಯ್ ಫ್ರೆಂಡ್ಸ್, ತಡಿ ಗಂಧ ತೋರಿಸ್ತೀನಿ.
ಆಮೇಲೆ ಹಚ್ತೀನಿ ಬಿಡು, ನಾವು ಹೊರಗಡೆ ಹೋಗ್ಬೇಕಾದ್ರೆ. ಇವಾಗ ಟಿಫನ್ ಮಾಡಬೇಕು. ಟೈಮ್ ಈಗ ಒಂಬತ್ತು ಗಂಟೆ. ಅಮ್ಮ ಹೊರಗಡೆ ಬಟ್ಟೆ ಸೆಳೀತಾ ಇದ್ದಾರೆ.
ನಾನು ಮಾಡ್ತೀನಿ ಟಿಫನ್.
ಇದು ಶುಕ್ರವಾರದ ಪೂಜೆ ಈ ರೀತಿ ಮಾಡಿದ್ದೀನಿ ನೋಡಿ. ಸಿಂಪಲ್ ಆಗಿ ಇವತ್ತು ಪೂಜೆ ಆಯಿತು.
ತಡಿ ತೆಂಗಲ್ಲ
ಅಜಯವನು ಈಗ ಸ್ನಾನ ಮಾಡ್ದ, ಸ್ನಾನ ಮಾಡಿಕೊಂಡು ಬಂದ. ಇವಾಗ ಭ್ರಮರ ಸ್ನಾನಕ್ಕೆ ಹೋಗಿದ್ದಾಳೆ. ನಾನೀಗ ಟಿಫನ್ ಮಾಡಬೇಕು.
ಬಂದ್ಲಾಳ.
ಮಾಡಿ ಸ್ವಲ್ಪ ಹೊರಗಡೆ ಹೋಗೋದಿದೆ. ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ. ಫುಲ್ ಕತ್ಲು ನೋಡಿ, ಫುಲ್ ಕತ್ಲಿದೆ. ಸಾಂಬಾರಿಗೆಲ್ಲ ಸಾಂಬಾರಿಗೂ ಜೋಡಿಸಿ ಇಟ್ಕೊಂಡಿದ್ದೆ. ಎಲ್ಲ ರುಬ್ಬಿ ಇಲ್ಲ ಅಂತ ಹೇಳಿದರೆ ಮತ್ತೆ ಕಾಯ್ಬೇಕೀಗ.
ಇವಾಗ ಮಾಡ್ತೀಯಾ?
ಹ್ಞೂ ಕಾಯ್ಬೇಕಾಗಿತ್ತು ಸಾಂಬಾರಿಗೋಸ್ಕರ. ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ.
ಒಲೆ ಹಚ್ಬಿಡ್ತೀನಿ.
ಬೇಡ ಬಾ, ನನಗೆ ಹಚ್ತೀನಿ ಬಾ, ಈ ಕಡೆ ಬಾ. ಕತ್ಲೈತ್ ಬಾ, ಮತ್ತೆ ಸುಮ್ಮನೆ ಕೈ ಪೈ ಇದು ಮಾಡ್ಕೊಂಡು. ಭ್ರಮರ ಏನು ಮಾಡಕತ್ತಿ?
ಜಯ ಜಯ ಮತ್ಸ್ಯ
ಹಾಡು ಹೇಳ್ತಿದೀಯಾ?
ಕಪಾರ್ದಿನಿ ಶೈನ ಸುತೆ.
ಯಾಕೆ ದಬ್ಬದ ನೋಡಿ, ಕರೆಂಟ್ ಹೋಗೋಯ್ತು.
ಅಯ್ಯೋ, ಇನ್ನೊಂದ್ಸರಿ ಅವಾಗ್ಲೇ ಯಕ್ಷ ಗುಟ್ಟಾಡ ಯಾವಾಗ ಕೊಟ್ಬಿಡು, ಬಂದ್ಬಿಡ್ತಾವ ಒಂದ್ ಐದು ನಿಮಿಷಕ್ಕೆ.
ಇಲ್ಲ ಸು ಇಲ್ಲ ಇಲ್ಲ ಬರುತ್ತೆ ಕರೆಂಟ್. ಸುಮ್ಮನೆ ಸುಮ್ಮನಿರ, ಕರೆಂಟ್ ಬರುತ್ತೆ. ಯಾಕಂಗೆ ಮಾಡ್ತೀಯ ಪಪ್ಪ? ಬರುತ್ತಲ್ಲಮ್ಮ ಕರೆಂಟು.
ಇದು ನೆಕ್ಸ್ಟ್ ಡೇ ವ್ಲಾಗು. ಏನಂದರೆ ಭ್ರಮರಂಗೆ ಗಂಧ ಹಚ್ತಾಯಿದ್ರು ನಮ್ಮನೆಯವರು. ಯಾವುದ್ರಲ್ಲಿ ಅಂತಂದರೆ ಶ್ರೀಶೈಲಕ್ಕೆ ಹೋದಾಗ ಹಣೆಗೆ ಹಚ್ಚೋದು ತೊಗೊಂಬಂದಿದ್ವಲ್ಲ ಅದರಲ್ಲೇ. ಮತ್ತು ಅಜಯ್ ಕೂಡ ಹಚ್ಕೊಂಡಿದ್ದಾನೆ. ಇವಾಗ ಭ್ರಮರಂಗೂ ಕೂಡ ಹಚ್ಚಿದ್ವಿ. ಎರಡು ಥರದ್ದು ತೊಗೊಂಬಂದಿದ್ವಿ. ಒಂದು ಬಂದುಬಿಟ್ಟು ಮೂರು ಎಳೆ ಇರೋವಂಥದ್ದು, ಇನ್ನೊಂದು ಮೂರು ಎಳೆ ಮತ್ತು ತ್ರಿಶೂಲ ಇರೋವಂಥದ್ದನ್ನು ಈ ರೀತಿ ಡಿಸೈನ್ ಇರೋದನ್ನ ತೊಗೊಂಬಂದಿದ್ವಿ. ಅಲ್ಲಿ ಇದನ್ನು ಹಚ್ಬಿಟ್ಟು ಅದು ಗಂಧ ಇಲ್ಲಾಂದರೆ ವಿಭೂತಿಲಿ ಹಚ್ಚಿ ಡಿಸೈನ್ ಮಾಡ್ತಾಯಿದ್ರು ಹಣೆಗೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ದೇವ್ರ ದರ್ಶನಕ್ಕೆ ಹೋಗ್ಬೇಕಾದ್ರೆ ಅದನ್ನ ಹಚ್ಚಿಸ್ಕೊಂಡು ಹೋಗಿದ್ವಿ. ಆ ಆ ಫೋಟೋನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ ಪಕ್ಕದಲ್ಲಿ ನೋಡಿ, ಹೋದ ಸಲ ನಾನು ಯಾವ ರೀತಿ ಹಚ್ಚಿಸ್ಕೊಂಡಿದ್ದೆ ಅಂತ ಹೇಳಿ. ಮತ್ತು ಇಲ್ಲಿ ಭ್ರಮರ ಫುಲ್ಲು ನಗ್ತಾ ಇದ್ದಾಳೆ, ಅವಳಿಗಂತೂ ಫುಲ್ ಖುಷಿಯಾಗಿಬಿಟ್ಟಿದೆ. ಇದು ನಾನು ಸಾಂಬಾರು ಮಾಡ್ತಾಯಿದ್ದೆ. ಏನಂದರೆ ಪಪ್ಪು ಸಾರು ಮಾಡ್ತಾಯಿದ್ದೆ. ಸ್ವಲ್ಪ ಪಪ್ಪು ಅಂದರೆ ಬೇಳೆ ಹಾಗೆ ಎಲೆಕೋಸು ಹಾಕ್ಬಿಟ್ಟು ಪಪ್ಪು ಸಾರು ಅಂತ ಹೇಳಿ ಮಾಡ್ತಾಯಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ರೈಸಿಗೆಲ್ಲ ಸೂಪರಾಗಿರುತ್ತೆ ಇದು. ಜಾಸ್ತಿ ಪಪ್ಪು ಸಾರು ಅನ್ನೋದನ್ನು ಆಂಧ್ರ ಕಡೆ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಥರ ಅಂದರೆ ಈ ಥರ ತರಕಾರಿಗಳು ಇರುತ್ತಲ್ವ, ತರಕಾರಿ ಹಾಕ್ಬಿಟ್ಟು ಪಪ್ಪು ಮಾಡ್ತಾರೆ, ಮತ್ತು ಬೇಳೆ ಹಾಕ್ಬಿಟ್ಟು ಪಪ್ಪು ಮಾಡ್ತಾರೆ, ಆಮೇಲೆ ಸೊಪ್ಪು ಹಾಕ್ಬಿಟ್ಟು ಪಪ್ಪು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಗಟ್ಟಿಯಾಗಿ ಮಾಡ್ತಾರೆ ಅದನ್ನು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ನಾವು ತೆಳುವಾಗಿ ಮಾಡ್ಕೋತೀವಿ ಸಾಂಬಾರನ್ನ, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ಒಂದು ಸಲ ಈ ರೀತಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರ್ತಿದು. ಮತ್ತು ನನ್ನ ಮಗಳು ಇಲ್ಲಿ ಆಟಾಡ್ತಾ ಇದ್ದಾಳೆ. ಇದು ಎಲ್ರಿಗೂ ಗೊತ್ತೇ ಇರುತ್ತೆ, ತರಕಾರಿ ಸಿಪ್ಪೆ ಎರೆಯೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಅದು. ಇದೆಷ್ಟು ಗೊತ್ತಾ? ಬರೇ ಹತ್ತು ರೂಪಾಯಿ. ನಮ್ಮ ಮನೆ ಹತ್ರ ಮಾರೋದಕ್ಕೆ ಬರ್ತಾರೆ ಅಂತ ಹೇಳಿಲ್ವಾ, ಹತ್ತು ರೂಪಾಯಿ ಸಾಮಾನುಗಳು, ಅದರಲ್ಲಿ ಇದನ್ನ ತೊಗೊಂಡೆ. ಮತ್ತು ಇನ್ನೊಂದು ಎರಡು ಮೂರು ಥರ ಐಟಮ್ಸ್ ತೊಗೊಂಡೆ. ಅಂದರೆ ಇದು ಒಂದು ನಾನು ಕಿಚನಿಗಂತ ತೊಗೊಂಡಿದ್ದು, ಇನ್ನೊಂದು ನಾನು ಇಯರಿಂಗ್ಸ್ ತೊಗೊಂಡೆ ಹತ್ತು ರೂಪಾಯ್ದು. ಅದಾದಮೇಲೆ ಕಾಡಿಗೆ, ಹಾಗೆ ನನ್ನ ಮಕ್ಕಳಿಗೆ ಆಟ ಆಡೋದಕ್ಕೆ ಒಂದು ವಿಸಿಲ್ಸ್ ಬರುತ್ತಲ್ವ ಆ ಥರದ್ದು ಒಂದು ಎರಡು ತೊಗೊಂಡ್ರು. ಇಷ್ಟನ್ನು ತೊಗೊಂಡ್ವಿ ಇವತ್ತು, ಒಂದು ಐವತ್ತು ರೂಪಾಯಿ ಒಳಗಡೆ ಇಷ್ಟೆಲ್ಲ ಆಯಿತು. ಮತ್ತು ಕ್ಲಿಪ್ಪೆಲ್ಲ ಚೆನ್ನಾಗಿದ್ವು, ನನ್ನ ಹತ್ರ ತುಂಬಾ ಇದ್ದಾವೆ ಕ್ಲಿಪ್ಸು, ಹಂಗಾಗಿ ಬೇಡ ಬೇರೆ ಡಿಸೈನ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂದ್ಕೊಂಡೆ. ಬಟ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕೆ ಸುಮ್ಮನಾದೆ. ಇದು ಯಾಕೆ ಇಷ್ಟು ಒಂದು ಸ್ವಲ್ಪ ತೆಳುವಾಗಿದೆಯೇ ಅಂತಂದರೆ, ನನ್ನ ಮಕ್ಳಿಗೆ ಒಂದು ಸ್ವಲ್ಪ ತೆಳುವಾಗಿದ್ದರೆ ತಿಂತಾರೆ, ಅಂದರೆ ತುಂಬ ತೆಳುವಾಗಿ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಎಷ್ಟು ನೀವು ಗಟ್ಟಿಯಾಗಿ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರೈಸು ಜೊತೆಗೆ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ ಇವಾಗ. ಊಟ ಅಲ್ಲ, ಟಿಫನ್ ಮಾಡ್ತಾಯಿದ್ದೀನಿ. ಮನೇಲಿ ಟಿಫನ್ ಮಾಡಿದ್ದೆ ಬೆಳಗ್ಗೆನೆ, ಆದರೂ ನನಗೆ ಅದು ತಿನ್ನಬೇಕಂತ ಅನ್ನಿಸ್ಲಿಲ್ಲ, ಹಂಗಾಗಿ ಅದನ್ನು ಮಾಡಿಕೊಂಡೆ. ಇವಾಗ ನಾನು ಮತ್ತು ಅಜ್ಜ ಇಬ್ಬರು ಮಾರ್ಕೆಟಿಗೆ ಹೋಗ್ತಾ ಇದ್ವಿ. ಯಾಕಂದರೆ ಅವನದು ಆ್ಯನ್ಯುವಲ್ ಡೇ ಫಂಕ್ಷನ್ ಇದೆ, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ನೋಡಬೇಕು ಅವನಿಗೆ ಏನು ಬೇಕು ಅದನ್ನ ಕೊಡಿಸ್ಬೇಕು. ಆಗಲೇ ಡ್ರೆಸ್ ಕೂಡ ನಾವು ಕೊಡಿಸಿದ್ದೀವಿ, ಸ್ಕೂಲಲ್ಲೇ ಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಅದನ್ನು ನಾನು ನೆಕ್ಸ್ಟು ನಾನು ಆ್ಯಡ್ ಮಾಡ್ತೀನಿ, ಅದನ್ನು ಕೂಡ ನೀವು ನೋಡಿ. ಮತ್ತು ಇದು ಏನಂದರೆ ಅವನಿಗೆ ಸ್ಲಿಪ್ಪರು ಅಥವಾ ಶೂಸ್ ಏನು ಬೇಕೋ ಅದನ್ನು ಕೊಡಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೆ. ಮನೆಯಿಂದ ಸ್ವಲ್ಪ ದೂರ ಇದೆ, ಹಂಗಾಗಿ ಆಟೋದಲ್ಲಿ ಹೋಗ್ತಾ ಇದ್ವಿ. ನಡ್ಕೊಂಡು ಹೋಗ್ಬೋದಿತ್ತು, ಸ್ವಲ್ಪ ಬಿಸಿಲಿದೆ ಅಲ್ಲ ಅಂತ ಹೇಳಿಬಿಟ್ಟು ನಾನು ಹಾಗೆ ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ಮತ್ತೆ ಬರಬೇಕಾದ್ರೆ ನಡ್ಕೊಂಡು ಆರಾಮಾಗಿ <laughs> ತಿನ್ಕೋತಾ ಬಂದ್ವಿ ನಾವು. ಇವಾಗ ಇನ್ನೇನು ಸ್ವಲ್ಪ ದೂರ ಇದೆ ಅಷ್ಟೇ, ಹಾಗಾಗಿ ಹೋಗ್ತಾ ಇದ್ದೀವಿ ನೋಡಿ. ನಾನು ಮತ್ತು ಅಜಯ್ ಇಬ್ಬರೇ ಹೋಗ್ತಾ ಇರೋದು. ಇವಾಗ ಯಾಕೋ ಶಾಪ್ಸ್ ಎಲ್ಲ ಇನ್ನೂ ಓಪನ್ ಮಾಡಿಲ್ಲ, ಟೈಮ್ ಈಗ ಹತ್ತುವರೆ, ಇನ್ನೂ ಶಾಪ್ಸ್ ಯಾವುದೂ ಕೂಡ ನೋಡಿ ಓಪನ್ ಮಾಡಿಲ್ಲ. ಯಾವುದೋ ಒಂದೊಂದು ಅಂಗಡಿಗಳೆಲ್ಲ ಓಪನ್ ಇದ್ದವು. ಸ್ವಲ್ಪ ಲೇಟೇ ಅಂತ ಅನಿಸುತ್ತೆ ಈ ಕಡೆ ಎಲ್ಲ ನಮ್ಮ ಕಡೆ ಓಪನ್ ಮಾಡೋದು ಹನ್ನೊಂದು ಗಂಟೆ ಹಂಗೆ ಓಪನ್ ಮಾಡ್ತಾರೆ ಅಂಗಡಿಗಳಲ್ಲಿ. ಮತ್ತು ಇಲ್ಲಿ ಅವನು ನೋಡ್ತಾ ಇದ್ದ ಯಾವ್ದು ತೊಗೊಳೋದು ಅಂತ ಹೇಳಿ. ನಾನು ಈ ಸ್ಲಿಪ್ಪರ್ ತೊಗೊಳಪ್ಪ ಅಂದರೆ ಇಲ್ಲ ನನಗೆ ಬೇಡ, ನಂಗೆ ಶೂಸ್ ಬೇಕು ಅಂತ ಹೇಳ್ತಾ ಇದ್ದ. ಮತ್ತು ನನಗೆ ಯಾಕೋ ಮಾತು ಕೇಳ್ತಾ ಇರಲಿಲ್ಲ ಅವನು. ಹಾಗಾಗಿ ಸರಿ ವೆಯ್ಟ್ ಮಾಡು, ನಿಮ್ಮ ಪಪ್ಪಂಗೆ ಫೋನ್ ಮಾಡ್ತೀನಿ ಬರ್ತಾರೆ ಅಂತಂದು ಮತ್ತು ಅವ್ರ ಪಪ್ಪಂಗೆ ಫೋನ್ ಮಾಡಿದೆ. ಅವ್ರ ಪಪ್ಪನ ಅಂಗಡಿ ಅಲ್ಲೇ ಇದೆಯಲ್ಲ ಮಾರ್ಕೆಟಲ್ಲೇ, ಹಾಗಾಗಿ ಅವರು ಸರಿ ನಾನು ಬರ್ತೀನಿ ಅಲ್ಲೇ ವೆಯ್ಟ್ ಮಾಡ್ತಾಯಿರಿ ಅಂತ ಅಂದರು.
ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀವಿ ತಡೀರಿ, ಮತ್ತು ನಮ್ಮ ಮನೆಯವ್ರು ಬರಲಿ ಅಂತ ಹೇಳಿ ನಾವು ಇಲ್ಲೇ ವೇಟ್ ಮಾಡ್ತಾ ಇದ್ದೀವಿ. ಅವನು ಕೂಡ ಸರಿ ಆಯಿತು ಪಪ್ಪ ಬರಲಿ ತಡಿ, ಪಪ್ಪ ಬಂದಮೇಲೆ ತೊಗೋತೀನಿ ಅಂತ ಹೇಳ್ದ. ಭ್ರಮರಂಗೂ ಕೂಡ ಕೊಡಿಸ್ಬೇಕಿತ್ತು, ಆದರೆ ಇದೇ ತಿಂಗಳಲ್ಲಿ ಅವಳ ಬರ್ತಡೇ ಇರೋದ್ರಿಂದ ಆವಾಗಲೇ ಅವಳಿಗೆ ಒಂದೇ ಸಲ ಕೊಡ್ಸೋಣ ಅಂತ ಅಂದ್ಕೊಂಡೆ. ಇವಾಗ ಕೊಡಿಸಿದ್ರೂ ಮತ್ತೆ ಅವಾಗ ಬೇಕು ಅಂತ ಇದು ಮಾಡ್ತಾಳೆ. ಹಾಗಾಗಿ ಆವಾಗಲೇ ಡ್ರೆಸ್ಸು ಮತ್ತು ಸ್ಲಿಪ್ಪರೆಲ್ಲ ಆವಾಗಲೇ ಕೊಡ್ಸೋಣ, ಇವಾಗ ಬೇಡ ಸದ್ಯಕ್ಕಂತ ಅಂದ್ಕೊಂಡು ಅಜಯ್ಗಷ್ಟೇ ಇವಾಗ ಕೊಡಿಸ್ತಾ ಇದ್ದೀನಿ. ಮತ್ತು ಇವಾಗ ಅವ್ರ ಪಪ್ಪ ಬಂದರು, ಪ ಅವ್ರ ಪಪ್ಪ ಬಂದಮೇಲೂ ಕೂಡ ನಂಗೆ ಶೂಸೇ ಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಹಾಗಾಗಿ ಶೂಸ್ ಕೊಡಿಸಿದ್ರು. ಬ್ಲ್ಯಾಕಲ್ಲಿ ತೊಗೊಂಡ ಅವನು, ಬ್ಲ್ಯಾಕ್ ಆದರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ. ಬೇರೆ ಬೇರೆ ಕಲರ್ಸ್ ಎಲ್ಲ ಇದ್ವು, ಆದರೆ ಅವ್ನು ಬ್ಲ್ಯಾಕ್ ಚಾಯ್ಸ್ ಮಾಡ್ಕೊಂಡ. ಸರಿ ಅಂತ ಹೇಳಿಬಿಟ್ಟು ಬ್ಲ್ಯಾಕ್ ಚಾಯ್ಸ್ ಅಂದರೆ ಬ್ಲ್ಯಾಕ್ ಶೂಸ್ನೇ ಕೊಡಿಸಿದ್ವಿ. ಆಮೇಲೆ ನನಗೂ ಕೂಡ ಸ್ಲಿಪ್ಪರ್ ಬೇಕಾಗಿತ್ತು, ಹಾಗಾಗಿ ವೇಟ್ ಮಾಡ್ತಾ ಇದ್ದೀನಿ ನಾನು, ಅವನಿಗೆ ಕೊಡಿಸಾದ್ಮೇಲೆ ನಾನು ತೊಗೊಳೋಣ ಅಂತ ಹೇಳಿ. ಮತ್ತು ರೇಟೆಲ್ಲ ನೋಡಬೇಕಲ್ವಾ, ಕೇಳಬೇಕು ಅವ್ರಿಗೆ ರೇಟ್ ಎಷ್ಟು ಏನಂತ. ತುಂಬಾ ಜಾಸ್ತಿ ಹೇಳ್ತಾರೆ ಹೇಳಬೇಕಂದ್ರೆ. ಅಲ್ಲಿ ಏನು ರೇಟ್ ಇರುತ್ತೋ M R P M R ಪಿಗಿಂತ ಜಾಸ್ತಿನೇ ಹೇಳ್ತಾರೆ. ಕೆಲವೊಬ್ರಿಗೆ ಏನಂದರೆ ಇಲ್ಲೆಲ್ಲ ಹಳ್ಳಿಗೆ ಹೋಗೋವಂಥ ಬಸ್ಸೆಲ್ಲ ನಿಲ್ತಾ ಇರ್ತವೆ, ಆಟೋಗಳೆಲ್ಲ ನಿಲ್ತಾ ಇರ್ತವೆ. ಹಳ್ಳಿಗೆ ಹೋಗೋವಂಥವ್ರು ಬರ್ತಾರೆ, ಪಾಪ ಅವ್ರಿಗೇನೋ ಒಂದೊಂದು ಸಲ ಗೊತ್ತಾಗಲ್ಲ ಏನಿಲ್ಲ, ಓದದೇ ಇರೋರು ಇರ್ತಾರೆ. ಅಂಥವರಿಗೆ ಸುಳ್ಳು ಹೇಳಿ ಅಷ್ಟಿದೆ ರೇಟು, ಇದ್ರ ಮೇಲೆ ಇಷ್ಟಿದೆ ರೇಟು, ಹಾಗೆ ಹೀಗೆ ಅಂತ ಹೇಳಿ ಮೋಸ ಮಾಡ್ತಾರೆ. ನಾರ್ಮಲಾಗಿ ಏನಂದರೆ ಆ ಒಂದು ಯಾವುದೇ ಒಂದು ಪ್ರಾಡಕ್ಟ್ ಎಮ್ ಆರ್ ಪಿ ಏನಿದೆಯೋ ಆ ಎಮ್ ಆರ್ ಪಿಗಿಂತ ಕಡಿಮೆ ರೇಟಲ್ಲೇ ಅವರು ಪರ್ಚೇಸ್ ಮಾಡ್ಕೊಂಡು ಬಂದಿರ್ತಾರೆ ಮಾರುವಂಥವ್ರು, ಹೌದಾ? ಸೊ ಆ ಎಮ್ ಆರ್ ಪಿ ರೇಟಲ್ಲಿ ಕೊಟ್ಟರು ಓಕೆ ಪರವಾಗಿಲ್ಲ ತೊಗೋಬೋದು. ಆ ಎಮ್ ಆರ್ ಪಿ ರೇಟ್ಗಿಂತ ನೀವು ಜಾಸ್ತಿ ಹೇಳ್ತೀನಿ ಅಂತ ಅಂದಾಗ ಪಾಪ ಅವ್ರಿಗೂ ಕೂಡ ಸ್ವಲ್ಪ ಇದಾಗುತ್ತಲ್ವ, ತೊಗೊಳೋವಂಥವ್ರಿಗೂ ಕೂಡ ನೋಡಿಕೊಂಡು ಹೇಳಬೇಕು ಅಂತ ಅಷ್ಟೇ ನಾನು ಹೇಳೋದು. ಯಾಕಂದ್ರೆ ನನಗೂ ಕೂಡ ಹಾಗೆ ಮಾಡಿದ್ರು. ಇವಾಗ ಅದ್ರ ಮೇಲೆ ಇದ್ದಿದ್ದು ನಾನು ಸ್ಲಿಪ್ಪರ್ ಚಾಯ್ಸ್ ಮಾಡಿದ್ದು ಒನ್ ಸೆವೆಂಟಿ ಇತ್ತು, ಆದರೆ ಅವ್ರು ನನಗೆ ಹೇಳ್ತಿರೋದು ಟೂ ತರ್ಟಿ ಹೇಳ್ತಾಯಿದ್ರು, ಅಂದರೆ ಇನ್ನೂರ ಮೂವತ್ತು ರೂಪಾಯಿ ಹೇಳಿದರು. ನಾನು ಇನ್ನೂರ ಮೂವತ್ತು ಏನಕ್ಕೆ ಕೊಡಬೇಕು ಅಂತ ಕೇಳಿದೆ. ಇನ್ನೂರ ಮೂವತ್ತು ರೂಪಾಯಿ ಇದೆ ಇದ್ರ ಮೇಲೆ ರೇಟು ಅಂದರು. ಇನ್ನೂರ ಮೂವತ್ತಲ್ಲ, ಅದನ್ನು ನೀವು ಸರಿಯಾಗಿ ನೋಡಿ ನೂರ ಎಪ್ಪತ್ತು ರೂಪಾಯಿ ಇರೋದು ಅದ್ರ ಮೇಲೆ, ಏನಕ್ಕೆ ಇನ್ನೂರ ಮೂವತ್ತು ರೂಪಾಯಿ ಕೊಡಬೇಕು ಅಂತ ಕೇಳಿದೆ. ಅದಕ್ಕೆ ಹ್ಞೂ ಸರಿ ಆಯಿತು ಅಂತ ಅವಾಗ ಹೇಳ್ತಾರೆ. ಆಮೇಲೆ ನಾನು ಏನಕ್ಕೆ ಈ ಥರ ಹೇಳ್ತೀರಾ ನೀವು, ಎಮ್ ಆರ್ ಪಿ ರೇಟ್ ಏನಿದೆ ಅದನ್ನು ಹೇಳಿ, ನಮಗೆ ಇಷ್ಟ ಆದರೆ ನಾವು ತೊಗೋತೀವಿ, ಇಲ್ಲ ಅಂದರೆ ಇಲ್ಲ, ಏನಕ್ಕೆ ಸುಮ್ಮ ಸುಮ್ಮನೆ ಜಾಸ್ತಿ ಹೇಳ್ತೀರಾ ಅಂತ ಹೇಳಿದೆ. ಇಲ್ಲಮ್ಮ ಸಾರಿ, ಇನ್ನೊಂದು ಸಲ ಹೇಳಲ್ಲ ತೊಗೊಳ್ಳಿ ಆ ಥರ ಅಂದರು. ಸರಿ ಅಂತ ಹೇಳಿಬಿಟ್ಟು ಮತ್ತೆ ನಾನು ಸ್ಲಿಪ್ಪರ್ ತೊಗೊಂಡು ಮತ್ತೆ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ನಡ್ಕೊಂಡು ಬರ್ತಾ ಇದ್ದೀವಿ. ಅಜಯ್ಗೆ ಸ್ವಲ್ಪ ಚಾಕ್ಲೇಟ್ಸ್ ಅಂತೆ, ನೀರು ಅದನ್ನೆಲ್ಲ ಕೊಡಿಸಿ ಕರ್ಕೊಂಡು ಹೋಗ್ತಾಯಿದ್ದೆ. ಅಲ್ಲಿ ಏನಕ್ಕೆ ಬೇಕ್ರಿ ಹತ್ರ ಹೋದ್ವಿ ಅಂದರೆ ನೀರು ಬಾಟ್ಲನ್ನ ನಮ್ಮ ಮನೇಲೇ ಬಿಟ್ಟು ಬಂದಿದ್ದೆ. ಹಾಗಾಗಿ ಮತ್ತು ಅಲ್ಲಿ ಹೋಗಿ ಬಿಸ್ಲೇರಿ ಬಾಟ್ಲ್ ತೊಗೊಂಡು ಅವನಿಗೆ ನೀರು ಕುಡಿಸ್ದೆ. ಅಲ್ಲಿ ನೀರು ಇಕ್ಕಿರ್ತಾರೆ, ಆದರೂ ಮಕ್ಕಳು ಹೆಲ್ತ್ ಬಗ್ಗೆ ನಾವು ಸ್ವಲ್ಪನಾದ್ರು ಕೇರ್ ತೊಗೋಬೇಕಲ್ವ, ಹಾಗಾಗಿ ಬೇಡ ಅಂತ ಹೇಳಿ ಬಿಸ್ಲೇರಿ ಬಾಟ್ಲ್ ತೊಗೊಂಡೆ. ಒಂದು ಕಾಲು ಲೀಟ್ರ್ ಬರುತ್ತಲ್ವ, ಅದನ್ನು ಹತ್ತು ರೂಪಾಯಿ ಕೊಟ್ಟು ತೊಗೊಂಡೆ. ಅದನ್ನು ಕುಡಿಸ್ಬಿಟ್ಟು ಮತ್ತೆ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಇನ್ನು ಸ್ವಲ್ಪ ದೂರ ಅಷ್ಟೇ ಇಲ್ಲಿಂದ ನಮ್ಮನೆ. ಇವಾಗ ಹೋಗಿಬಿಟ್ಟು ಎಲ್ಲ ಎತ್ತಿಕ್ಬೇಕು, ಮತ್ತು ಸಂಜೆ ಫಂಕ್ಷನಿಗೆಲ್ಲ ರೆಡಿ ಮಾಡ್ಕೋಬೇಕು ಅವನ್ನ, ಮತ್ತು ಕೆಲವೊಂದಷ್ಟು ಐಟಮ್ಸ್ನೆಲ್ಲ ಜೋಡಿಸ್ಬೇಕು. ಇವಾಗ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣವೇ ನನ್ನ ಮಗಳು ಹಠ ಸ್ಟಾರ್ಟ್ ಆಯಿತು, ಏನು ನಾನು ಬಿಟ್ಟು ಹೋಗಿದ್ದೆ ಹಾಗೆ ಹೀಗೆ ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ಲು. ಆ ಕ್ಲಿಪ್ಪಿಂಗ್ನ ನಾನು ಆಮೇಲೆ ಆ್ಯಡ್ ಮಾಡ್ತೀನಿ ನೋಡಿ, ಅವಳು ಯಾವ ರೀತಿ ಮಾಡ್ತಾಯಿದ್ಲು ಅಂತ ಹೇಳಿ. ಇವಾಗ ಏನೇನು ತೊಗೊಂಬಂದ್ವಿ ಅಂತ ಹೇಳಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಮತ್ತು ಅಜಯ್ಗೆ ಬನೀನ್ ಬೇಕಿತ್ತು, ಹಾಗಾಗಿ ಬನೀನ್ ತೊಗೊಂಬಂದೆ. ಇವಾಗ ಹೇಗಿದ್ರು ಮತ್ತು ಸೆಕೆಗಾಲನೂ ಕೂಡ ಸ್ಟಾರ್ಟ್ ಆಗುತ್ತೆ, ಅವಾಗ ಹಾಕ್ಕೋತಾನೆ ಅಂತ ಅಂದ್ಬಿಟ್ಟು ಬನೀನ್ ತೊಗೊಂಬಂದೆ. ಇವಾಗ ಡ್ರೆಸ್ಗೂ ಕೂಡ ಹಾಕ್ಕೋಬೇಕು ಅವನು, ಯಾಕೋ ಆ ಡ್ರೆಸ್ ನಂಗೆ ಚುಚ್ತಾ ಇದೆ ಚುಚ್ತಾ ಇದೆ ಅಂತ ಹೇಳ್ತಾನೆ ಇದ್ದಾನೆ. ಹೊಸ ಡ್ರೆಸ್ ಅಲ್ಲ, ಅವನಿಗೆ ಅದಷ್ಟು ಕಂಫರ್ಟ್ ಅಂತ ಅನ್ನಿಸ್ತಾ ಇಲ್ಲ. ಅದಕ್ಕೆ ಬನೀನ್ ಹಾಕ್ಬಿಟ್ಟು ಡ್ರೆಸ್ ಹಾಕಿದರೆ ಅಷ್ಟೊಂದು ಅವ್ನಿಗೆ ಇದು ಆಗಲ್ಲ ಅಂತ ಅಂದ್ಕೊಂಡು ಇವಾಗ ಬನೀನ್ ತೊಗೊಂಬಂದೆ. ಇದು ಎಷ್ಟು ಗೊತ್ತಾ, ಐವತ್ತು ರೂಪಾಯಿಗೆ ಎರಡು, ಅಂದರೆ ಇಪ್ಪತ್ತೈದು ರೂಪಾಯಿಗೆ ಒಂದು ಹೇಳಿದರು. ಚೆನ್ನಾಗಿದೆ, ಪರವಾಗಿಲ್ಲ, ಕೊಡ್ಬೋದು ಅಂತ ಅನ್ನಿಸ್ತು, ತೊಗೊಂಡೆ. ಅದಾದಮೇಲೆ ಇದು ಶೂಸು ನನ್ನ ಮಗನಿಗೆ ತೊಗೊಂಡ್ವಲ್ಲ ಶೂಸು, ಮತ್ತು ನಾನು ವಾಲ್ಕ್ಮೇಟ್ ಅವ್ರದ್ದು ಸ್ಲಿಪ್ಪರ್ ತೊಗೊಂಡೆ ಡೈಲಿ ವೇರ್ಗಂತ ಹೇಳಿ. ಯಾಕಂದರೆ ಬೇರೆ ಇತ್ತು ಸ್ಲಿಪ್ಪರು ಡೈಲಿ ವೇರ್ಗೆ, ಆದರೂ ಅದು ಯಾಕೋ ಹರಿದೋಗೋ ಥರ ಇತ್ತು. ಹಾಗಾಗಿ ಎಮರ್ಜೆನ್ಸಿಗೆ ಏನಾದರೂ ಹರಿದೋಯ್ತಪ್ಪ ಏನು ಮಾಡೋದು ಅದಕ್ಕಂತ ಹೇಳಿ ತೊಗೊಂಡೆ. ನಾನೇನೆಂದರೆ ಡೈಲಿ ವೇರ್ಗೆ ಒಂದು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನಲವತ್ತು ರೂಪಾಯಿ ಈ ರೀತಿ ಇರೋಂಥ ಸ್ಲಿಪ್ಪರ್ನ ತೊಗೊಂಬಿಡ್ತಿದ್ದೆ. ಈ ಸಲನೇ ಜಾಸ್ತಿ ಕೊಟ್ಟು ತೊಗೊಂಡೆ. ನನಗೆ ಅದೇ ಒಂದು ರೀತಿ ಬೇಜಾರಾಯಿತು, ಏನಪ್ಪ ಇಷ್ಟೊಂದು ಕೊಟ್ಟು ತೊಗೊಂಬಿಟ್ನಲ್ಲ, ಈ ರೇಟಿಗೆ ನಾನು ಯಾವಾಗಲಾದ್ರೂ ಹಾಕ್ಕೊಳೋ ಅಂಥದ್ದನ್ನ ತೊಗೊತಿದ್ದೆ. ಬಟ್ ಇದೇ ಸಲ ನಾನು ಫಸ್ಟ್ ಟೈಮ್ ಇಷ್ಟೊಂದು ಇದರಲ್ಲಿರೋದನ್ನ ಡೈಲಿ ವೇರ್ಗಂತ ತೊಗೊಂಡಿದ್ದು. ಎಷ್ಟಂದರೆ ಇದು ಒನ್ ಸೆವೆಂಟಿ. ಅಯ್ಯೋ ಒನ್ ಸೆವೆಂಟಿ ಅಷ್ಟೊಂದಾ, ಅಂದರೆ ನೂರ ಎಪ್ಪತ್ತು ರೂಪಾಯಿ ನಿಮ್ಗೆ ಅಷ್ಟೊಂದು ದೊಡ್ಡದಾ ಅಂತ ಕೇಳ್ಬೋದು. ನಮ್ಗೆ ಅದು ದೊಡ್ಡದೇ, ಯಾಕಂದರೆ ನಾವು ಚಿಕ್ಕ ಪುಟ್ಟ ಅಮೌಂಟಲ್ಲಿ ನಾವು ತೊಗೊಂಡು ನಾನು ಡೈಲಿ ವೇರ್ಗಂತ ಯೂಸ್ ಮಾಡ್ತಾಯಿದ್ದೆ. ಹೇಳಿದ್ನಲ್ವ, ಒಂದು ನಲವತ್ತೈವತ್ತು ರೂಪಾಯಿ ಇಲ್ಲ ಅರವತ್ತು ರೂಪಾಯಿ ಮಿನಿಮಮ್ ಅಂದರೆ ಆ ರೇಂಜಲ್ಲಿ ಡೈಲಿ ವೇರ್ಗಂತ ಚಪ್ಪಲಿ ತೊಗೊಂಡು ನಾನು ಹಾಕ್ಕೋತಾಯಿದ್ದೆ. ಏನಂದರೆ ಪ್ಲಾಸ್ಟಿಕ್ ಚಪ್ಪಲ್ ಬರುತ್ತಲ್ವ, ಆ ಥರದ್ದು ನಾನು ಹಾಕ್ಕೋತಾ ಇದ್ದೆ. ಅಂಥದ್ದು ದಿಢೀರಾಗಿ ಈ ರೀತಿ ತೊಗೊಂಡಾಗ ನಮಗೂ ಕೂಡ ಎಲ್ಲೋ ಅಂತ ಒಂಥರ ಅನಿಸುತ್ತಲ್ವ, ಅಷ್ಟಲ್ಲಿ ತೊಗೊತಾ ಇದ್ದೆ, ಹೋಗಿ ಹೋಗಿ ಇಷ್ಟೊಂದು ಕೊಟ್ಬಿಟ್ನಲ್ಲ ಅಂತ. ಅದೇ ರೀತಿ ನನಗೂ ಕೂಡ ಅನ್ನಿಸ್ತು. ಇಲ್ಲಿ ನನ್ನ ಮಗಳು ಆರ್ಭಟ ನೋಡಿ, ಹಾಂ ಹೂ ಅಂತಂದೇಳಿ ಅಳ್ತಾ ಇದ್ದಾಳೆ, ನನಗೆ ಹೊಡಿತಾ ಇದ್ದಾಳೆ. ನನಗೆ ಗೊತ್ತು ನೀವೆಲ್ಲ ನಾಟಕ ಮಾಡ್ತೀರಾ, ನಾನು ಬಿಟ್ಟು ಹೋಗಿದ್ರಿ ಅಂತ. ಕರ್ಕೊಂಡು ಹೋಗ್ತಾ ಇದ್ದೆ, ಇಲ್ಲ ಅಂತ ಹೇಳಲ್ಲ. ಅಲ್ಲಿಗೆ ಹೋದಾಗ ಮತ್ತೆ ಹಠ ಮಾಡ್ತಾಳೆ ಕೊಡಿಸು ಅಂತ ಹೇಳಿ. ಮತ್ತು ಅಲ್ಲಿ ಕೊಡಿಸಿರ್ತೀನಿ, ಮತ್ತೆ ಅವಳು ಫಂಕ್ಷನ್ ಟೈಮಲ್ಲಿ ಮತ್ತು ಅಲ್ಲೂ ಹಠ ಮಾಡ್ತಾಳೆ ಬರ್ತಡೇಗೆ, ಇಲ್ಲ ನಂಗೆ ಹೊಸ ಡ್ರೆಸ್ಸಿಗೆ ಮತ್ತೆ ಸ್ಲಿಪ್ಪರ್ ಕೊಡಿಸು ಅಂತ ಹೇಳಿ. ಮತ್ತು ಎರಡೆರಡು ಸಲ ಆಗುತ್ತಲ್ಲ, ಅದಕ್ಕೋಸ್ಕರ ಬಿಟ್ಟು ಹೋದೆ. ಅವಳನ್ನ ಸಂಭಾಳ್ಸೋದೇ ಒಂದು ದೊಡ್ಡ ಕಷ್ಟ ಆಯ್ತು ನಾವು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.